Hi friends, welcome back to my YouTube channel. ನಿನ್ನೆ ವಿಡಿಯೋದಲ್ಲಿ ನಾನು ನಿಮಗೆ D-mart ವಿಡಿಯೋನ ಹಾಕಿದ್ದೆ. ಹಾಗೆ ಇವತ್ತು ನಾನು ಡಿಮಾರ್ಟಿಂದ ಏನೇನು ತೊಗೊಂಡು ಬಂದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಇಲ್ಲಿ ನಾನು buy one get one Harpic ಇತ್ತು, ಸೋನಿ ಫ್ರೆಶ್ ಅಂತೆ. ಸೊ ಇದರಲ್ಲಿ ಒಡೋನಿಲ್ ಕೂಡ ಎರಡು ಇದೆ, ಮತ್ತು ಇದ್ರ ಜೊತೆಗೆ ಒಂದು ತೊಗೊಂಡ್ರೆ ಒಂದು ಫ್ರೀ, ಒಂದು ಟೈಡು ಹಾಗೆ ಒಂದು ಮ್ಯಾಗಿ ಪ್ಯಾಕ್ನ ತೊಗೊಂಡಿದ್ದೀನಿ. ನಾನು ಜಾಸ್ತಿ ತೊಗೊಳ್ಳಲ್ಲ, ಬಟ್ ಯಾವಾಗಾದ್ರೂ ಒಂದೊಂದು ಸರಿ ಮ್ಯಾಗಿ ಯೂಸ್ ಮಾಡ್ತೀನಿ. ಸೊ ಹಾಗೆ ಪಾತ್ರೆ ತೊಳೆಯೋ ಸೋಪು ಮತ್ತು ಸರ್ಫ್ ಎಕ್ಸೆಲ್ ಮತ್ತು ಬಟ್ಟೆ ಹಾಕೋ ಕ್ಲಿಬ್ಬು ಖಾಲಿ ಆಗಿಬಿಟ್ಟಿತ್ತು. ಸೊ ಕ್ಲಿಬ್ಬನ್ನು ಕೂಡ ತೊಗೊಂಡು ಬಂದೆ. ಅದಾದಮೇಲೆ ನೋಡಿ, ಸರ್ಫೇಸ್ ಕ್ಲೀನರ್ ಇದು ಕೂಡ ಖಾಲಿಯಾಗಿತ್ತು, ಒಂದು ಲೀಟ್ರಷ್ಟು ತೊಗೊಂಡು ಬಂದೆ. ಮತ್ತು ಗೋಲ್ಡ್ ವಿನರ್ ಆಯಿಲ್, ಮತ್ತು ಇನ್ನು ಯಾವತ್ತು ಹೋಗ್ತೀನೋ ಅಂತ ಹೇಳಿಬಿಟ್ಟು ಐದು ಲೀಟ್ರು ಒಂದು ಪೂರ್ತಿ ಕ್ಯಾನೇ ತಂದುಬಿಟ್ಟೆ. ಅದಾದಮೇಲೆ ನೋಡಿ ಶಾವಿಗೆ, ನಾನು ಜಾಸ್ತಿ ಶಾವಿಗೆ ಉಪ್ಪಿಟ್ಟು ಹಾಗೆ ಶಾವಿಗೆ ಪಾಯಸ ಮಾಡ್ತಾಯಿರ್ತೀನಿ. ಸೊ ಅದರಿಂದ ನಾನು ಹೋದಾಗೆಲ್ಲ ಮಿಸ್ ಮಾಡ್ದಿರ ತೊಗೊಬರ್ತೀನಿ. ವೈಟ್ ಲೇಬಲ್ ಶುಗರ್ ಐದು ಕೆ ಜಿ ಆಗುವಷ್ಟು ತೊಗೊಂಡು ಬಂದಿದ್ದೀನಿ. ಮತ್ತು ಇಲ್ಲಿ ನೋಡಿ ಕಸ್ಟರ್ಡ್ ಪೌಡರ್ ತೊಗೊಂಡು ಬಂದೆ. ನಾನು ಆವಾಗವಾಗ ರೆಸಿಪಿಗಳನ್ನೆಲ್ಲ ಮಾಡೋದ್ರಿಂದ ಕಸ್ಟರ್ಡ್ ಪೌಡ್ರು, ಈ ಬೇಕಿಂಗ್ ಸೋಡಾ ಎಲ್ಲ ಕೂಡ ತುಂಬಾ ಯೂಸ್ ಆಗುತ್ತೆ. ಅದಾದಮೇಲೆ ನಾನು ಸಾಲ್ಟ್ ಬಂದು ಯಾವಾಗಲೂ ಟಾಟಾ ಸಾಲ್ಟ್ ಅಥವಾ ಆಶೀರ್ವಾದನೇ ಯೂಸ್ ಮಾಡೋದು. ಇವತ್ತು ಕೂಡ ಒಂದು ಮೂರು ಪ್ಯಾಕ್ ಆಗೋಷ್ಟು ಆಶೀರ್ವಾದ್ ಸಾ ಸಾಲ್ಟನ್ನು ತೊಗೊಂಡು ಬಂದಿದ್ದೀನಿ. ಸೊ ಅದಾದಮೇಲೆ ನೋಡಿ ರೆಡ್ ಚಿಲ್ಲಿ ಸಾಸ್ ಮತ್ತು ಟೊಮೆಟೊ ಕಿಚಪ್ ಕೂಡ ತೊಗೊಂಡು ಬಂದಿದ್ದೀನಿ. ನಾನು ಸಾಸ್ಗಳನ್ನ ಜಾಸ್ತಿ ಯೂಸ್ ಮಾಡ್ತಿರೋ ಅಂಥ ಕಾರಣದಿಂದ ಸ್ವಲ್ಪ ಸಣ್ಣ ಸಣ್ಣ ಪ್ಯಾಕ್ನೇ ತಂದಿದ್ದೀನಿ. ಒಂದು ಪ್ಯಾಕ್ ಬಿಸ್ಕೆಟ್ ಇದೆ, ಇನ್ನೂ ಒಂದಿತ್ತು, ಆಲ್ರೆಡಿ ಖಾಲಿ ಆಗಿದೆ, ಖಾಲಿಯಾಗಿಲ್ಲ ಸಾರಿ, ಯೂಸ್ ಮಾಡ್ತಾಯಿದ್ದೀವಿ. ಸ್ಕ್ರಬ್ಬು ಮತ್ತು ಇಲ್ಲಿ ಪುಳಿಯೋಗರೆ ಪೌಡರ್ ತೊಗೊಂಡು ಬಂದಿದ್ದೀನಿ. ಮತ್ತು ಮಟನ್ ಮಸಾಲ, ಚಿಕನ್ ಮಸಾಲ, ಹಾಗೆ ಸೋಂಪು ಎಲ್ಲನೂ ಕೂಡ ತೊಗೊಂಡು ಬಂದಿದ್ದೀನಿ. ಮಸಾಲಗಳು ಮನೇಲೂ ಸ್ವಲ್ಪ ಇತ್ತು, ಸೊ ಅದರಿಂದ ಸ್ವಲ್ಪನೇ ತೊಗೊಂಡು ಬಂದೆ. ಇದು ಚೆಜ್ವಾನ್ ಚಟ್ನಿ, ಇದು ಕೂಡ ಅರ್ಜೆಂಟಲ್ಲಿ ಯೂಸ್ ಆಗುತ್ತೆ ಅಂತ ತೊಗೊಂಡು ಬಂದೆ. ಇದು ಹಂಡ್ರೆಡ್ ಗ್ರಾಮ್ ಸೋಂಪು ಕೂಡ ಇದೆ. ಅದಾದಮೇಲೆ ನೋಡಿ ಇಲ್ಲಿ ಕಡಲೆ ತೊಗೊಂಡಿದ್ದೀನಿ. ಕಡಲೆ ಮತ್ತು ಇನ್ನೇನೇನು ಬೇಕೋ ಮನೆಗೆ ಖಾಲಿಯಾಗಿರುವಂಥ ಸಣ್ಣ ಪುಟ್ಟ ಐಟಮ್ಗಳನ್ನ ತೊಗೊಂಡಿದ್ದೀನಿ. ಸಾಸಿವೆ ಕೂಡ ಇರಲಿಲ್ಲ, ಸಾಸಿವೆನೂ ತೊಗೊಂಡು ಬಂದೆ. ಮತ್ತು ಈ ಕಡೆ ನಾನು ನೋಡಿದ್ರೆ ಕಡಲೆ ಕೂಡ ತೊಗೊಂಡು ಬಂದಿದ್ದೀನಿ. ಮತ್ತು ಇಲ್ಲಿ ರವೆ, ಕರೆಕ್ಟ್, ಇದು ಬಾಂಬೆ ರವೆ. ಬಾಂಬೆ ರವೆ ಅದು ಒಂದು ಒಂದು ಒಂದೂವರೆ ಕೆ ಜಿಯಷ್ಟು ತೊಗೊಂಡು ಬಂದೆ. ಮತ್ತು ನಾನು ಬಿರಿಯಾನಿ ರೈಸ್ ಯೂಸ್ ಮಾಡೋದಿಲ್ಲ, ಬಟ್ ಹಾಕಿದ್ರೆ ಒಂದು ಇಡೀ ಆಗೋಷ್ಟು ಬಿರಿಯಾನಿ ಮಾಡುವಾಗ ಹಾಕಿದ್ರೆ ರೈಸು ನಾರ್ಮಲ್ ರೈಸ್ ಜೊತೆ ಫ್ಲೇವರು ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ತಂದಿದ್ದೀನಿ. ಸ್ವಲ್ಪ ಕಡಲೆ ಹಿಟ್ಟನ್ನ ತೊಗೊಂಡು ಬಂದಿದ್ದೀನಿ. ಹಾಗೆಯೇ ಹೆಸ್ರು ಕಾಳನ್ನ ತೊಗೊಂಡು ಬಂದಿದ್ದೀನಿ. ನಾನು ಹೆಸ್ರು ಕಾಳನ್ನ ತುಂಬ ಜಾಸ್ತಿ ಯೂಸ್ ಮಾಡ್ತೀನಿ. ಆಮೇಲೆ ಒಗ್ಗರಣೆಗೆ ಕಡಲೆಬೇಳೆ ತೊಗೊಂಡು ಬಂದಿದ್ದೀನಿ. ಮತ್ತು ನೋಡಿ ಉದ್ದಿನ ಕಾಳು ಖಾಲಿ ಆಗಿಬಿಟ್ಟಿತ್ತು, ತುಂಬ ದಿನ ಆಗಿತ್ತು ಆಲ್ರೆಡಿ, ಒಂದು ವೀಕೆ ಆಗಿಬಿಟ್ಟಿತ್ತು. ಸೊ ಅದರಿಂದ ಉದ್ದಿನ ಕಾಳು ಕೂಡ ತೊಗೊಂಡು ಬಂದೆ. ಮತ್ತು ಕಡಲೆ ಬೀಜ ಕೂಡ ನಾನು ಜಾಸ್ತಿ ಯೂಸ್ ಮಾಡ್ತೀನಿ, ಸೊ ಅದರಿಂದ ಕಡಲೆ ಬೀಜ ಕೂಡ ಒಂದು ಹತ್ರ ಒಂದು ಕೆ ಜಿಯಷ್ಟಿದೆ. ಇದು ಬಂದು ಬನ್ಸಿ ರವೆ ಅಂತ ಹೇಳ್ತೀವಲ್ಲ, ಸೊ ಅದು ಚಿರೋಟಿ ರವೆ ಕೂಡ ರೆಸಿಪಿಗಳಿಗೆಲ್ಲ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ತೊಗೊಂಡು ಬಂದೆ. ಇದು ಬಂದು ಅವಲಕ್ಕಿ. ಇದಾದಮೇಲೆ ಮೈದಾ ನಾನು ಜಾಸ್ತಿ ತೊಗೊಳಕ್ಕೆ ಹೋಗೋದಿಲ್ಲ, ಆದರೂ ಕೂಡ ಇರಲಿ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಕೆ ಜಿಯಷ್ಟು ಮೈದಾನ ತೊಗೊಂಡು ಬಂದೆ. ಇಷ್ಟಾಗಿತ್ತು ಇವತ್ತಿನ ನನ್ನ ಶಾಪಿಂಗ್. ಸಾರಿ, ನಿನ್ನೆ ಮಾಡಿರುವಂಥ Dmart' shopping. ಇನ್ನೂ ಕೂಡ ಇದೆ, ಗ್ರೀನ್ ಟೀ ಪ್ಯಾಕ್ ಇದೆ, ಮತ್ತು ಇನ್ನೂ ಗೋಧಿ ಹಿಟ್ಟು ಏನೇನೋ ಬೇರೆ ಬೇರೆ ತಗೊಂಡು ಕೇಕೆಲ್ಲ ಅದೆಲ್ಲ ಆಲ್ರೆಡಿ ಖಾಲಿನೇ ಆಗಿಬಿಡ್ತು. ವಿಡಿಯೋಗೆ ತೋರಿಸೋವರೆಗೂ ಇರಲೇ ಇಲ್ಲ. ಸೊ ಇನ್ನು ಸಣ್ಣ ಪುಟ್ಟ ಐಟಮ್ಗಳನ್ನ ಎತ್ಕೊಂಡು ಯೂಸ್ ಮಾಡಿದ್ದೀನಿ. ಇಷ್ಟು ಈ ಸ್ಟೋರ್ ಮಾಡಬೇಕು ಅಂತ ಇಟ್ಕೊಂಡಿರೋ ಐಟಮ್ಗಳು. ಹಾಗೆ ಈ ಸ್ಲಿಪ್ಪರ್ ಕೂಡ ತೊಗೊಂಡೆ ಮನೆ ಒಳಗಡೆ ಹಾಕ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು, ತುಂಬಾ ಚೆನ್ನಾಗಿದೆ. ಸೊ ನನಗೆ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗುತ್ತೆ, ಸೊ ಅದರಿಂದ ನಾನು ಒಂದು ಜೊತೆ ಸ್ಲಿಪ್ಪರ್ ಕೂಡ ತೊಗೊಂಡೆ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿಯಾಗಿ ನನ್ನ Dmart' shopping ಇತ್ತು ಅಂತ ಹೇಳ್ಬಿಟ್ಟು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಯಾವ ರೀತಿ ರೆಸಿಪಿಗಳು ಬೇಕು, ವಿಡಿಯೋಗಳು ಬೇಕಂತ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಾಳೆ ಸಿಗೋಣ ಒಂದು ಹೊಸ ರೆಸಿಪಿ ಜೊತೆ. ಬಾಯ್.